ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಈಗ ತುಳಸಿ ಲಗ್ನ ಮುಗಿದ್ಮೇಲೆ ಈ ದ್ವಾದಶಿಯಿಂದ ಏನದ ಗೌರಿ ಹುಣ್ಣಿಮೆವರೆಗೂ ಏನದ ಗೌರಿ ಗೌರಿ ಕುಡ್ಸೋದು ಪದ್ಧತಿ ಇರ್ತದೆ ಒಬ್ಬೊಬ್ಬರ ಮನೆಯೊಳಗೆ. ಆ ಗೌರಿದು ಆರತಿ ಹಾಡನ್ನ ನಾನಿಲ್ಲಿ ಹಾಡ್ಲಿಕತ್ತೀನಿ, ಅದನ್ನು ಕೇಳ್ಕೊಂಬರೋಣಂತೆ. ಈ ಹಾಡು ನೀವು ಸೀಗಿ ಹುಣ್ಣಿಮೆಗೂ ಹಾಡ್ಕೋಬೋದು, ಗೌರಿ ಹುಣ್ಣಿಮೆಗೂ ಏನದ ಗೌರಿ ಕುಡಿಸ್ತೀವಲ್ಲ ಆವಾಗ ಹಾಡ್ಬೋದು. ಆ ಹಾಡನ್ನು ಈಗ ಮುಂದೆ ಕೇಳ್ಕೊಂಬರೋಣಂತೆ. ಆರುತಿ ಬೆಳಗುವೆನ ಗೌರಿಗೊಂದಾರುತಿ ಬೆಳಗುವೆನ, ನಾರಿಯರೆಲ್ಲರೂ ಹಾಡುತ್ತ ಪಾಡುತ್ತೊಂದಾರುತಿ ಬೆಳಗುವೆನ. ಸಾರವಳುಡಿಸುವೆನ ಗೌರಿ ನಿನಗ ಸರ್ದ ಮುತ್ತು ಕಟ್ಟಿಸುವೆನ, ಬಾಲೇರ ಎತ್ತಿಕೊಂಡು ನೀಲದ ಆರತಿ ಬ್ಯಾಗನೆ ಬೆಳಗುವೆನ. ಆರುತಿ ಬೆಳಗುವೆನ ಗೌರಿಗೊಂದಾರುತಿ ಬೆಳಗುವೆನ, ನಾರಿಯರೆಲ್ಲರೂ ಹಾಡುತ್ತ ಪಾಡುತ್ತೊಂದಾರುತಿ ಬೆಳಗುವೆನ. ಚಿಗಳಿ ಆರುತಿ ನೋಡ ಇದು ನಮ್ಮ ಚಿನ್ಮಯ ಗೌರವಗ, ಚಿತ್ತದಿ ನೀನು ಸ್ಥಿರವಾಗಿ ನಿಲ್ಲೆಂದು ಅರ್ತಿಯಿಂದ ಬೆಳಗುವೆನ. ಆರುತಿ ಬೆಳಗುವೆನ ಗೌರಿಗೊಂದಾರುತಿ ಬೆಳಗುವೆನ, ನಾರಿಯರೆಲ್ಲರೂ ಹಾಡುತ್ತ ಪಾಡುತ್ತೊಂದಾರತಿ ಬೆಳಗುವೆನ. ಹಣ್ಣಿನಾರುತಿ ನೋಡ ಇದು ನಮ್ಮ ಹುಣ್ಣಿಮೆ ಗೌರವಗ, ಹೊನ್ನು ಸಂತಾನ ಕೊಡು ನೀ ಎಂದು ಚೆನ್ನಾಗಿ ಬೆಳಗುವೆನ. ಆರುತಿ ಬೆಳಗುವೆನ ಗೌರಿಗೊಂದಾರುತಿ ಬೆಳಗುವೆನ, ನಾರಿಯರೆಲ್ಲರೂ ಹಾಡುತ್ತ ಪಾಡುತ್ತೊಂದಾರುತಿ ಬೆಳಗುವೆನ. ಅಚ್ಚಿನಾರುತಿ ನೋಡ ಇದು ನಮ್ಮ ಹೆಚ್ಚಿನ ಗೌರವಗ, ಹೆಚ್ಚಿನ ವರವ ಕೊಡು ನೀ ಎಂದು ಚೆನ್ನಾಗಿ ಬೆಳಗುವೆನ. ಆರುತಿ ಬೆಳಗುವೆನ ಗೌರಿಗೊಂದಾರುತಿ ಬೆಳಗುವೆನ, ನಾರಿಯರೆಲ್ಲರೂ ಹಾಡುತ್ತ ಪಾಡುತ್ತೊಂದಾರುತಿ ಬೆಳಗುವೆನ. ಹಿಟ್ಟಿನಾರುತಿ ನೋಡ ಇದು ನಮ್ಮ ವಿಠ್ಠಲ ದೇವರಿಗೆ, ಪುತ್ರ ಸಂತಾನ ಕೊಡು ನೀ ಎಂದು ಪ್ರೀತಿಯಿಂದ ಬೆಳಗುವೆನ. ಆರುತಿ ಬೆಳಗುವೆನ ಗೌರಿಗೊಂದಾರುತಿ ಬೆಳಗುವೆನ, ನಾರಿಯರೆಲ್ಲರೂ ಹಾಡುತ್ತ ಪಾಡುತ್ತೊಂದಾರುತಿ ಬೆಳಗುವೆನ. ನಾರಿಯರೆಲ್ಲರೂ ಹಾಡುತ್ತ ಪಾಡುತ್ತೊಂದಾರುತಿ ಬೆಳಗುವೆನ. ಶ್ರೀರಾಮ ಸಮರ್ಥ.